Good afternoon, students. Good afternoon. Very good afternoon. ಇಲ್ಲಿ ನೋಡ್ರಿ. Good afternoon, students. Very good afternoon. ಇಲ್ಲಿ ನೋಡ್ರಿ, ಈಗ ಆಟದ ಹೆಸರು ಏನಂದ್ರೆ ತೆರೆದುಕೋ ಸಿಂ ಸಿಂ ಅಂತ. ಏನ್ ಹೇಳ್ರಿ? ತೆರೆದುಕೋ. ಇಲ್ಲಿ ಏನ್ ಮಾಡಿದೆ ಅಂದ್ರೆ ಒಂದು ಡಬ್ಬೆ ಇದೆ, ಹೌದಾ ಇಲ್ಲ? ಡಬ್ಬೆಯಲ್ಲಿ ಕೆಲವು ಚೀಟಿಗಳಿದಾವೆ. ಏನಿದಾವೆ ಹೇಳ್ರಿ? ಚೀಟಿಗಳಿದಾವೆ. ಈ ಚೀಟಿಗಳಲ್ಲಿ ಕೆಲವು ಅಕ್ಷರಗಳನ್ನು ಬರೆದು ಹಾಕಿನಿ, ಕೆಲವು ಪದಗಳನ್ನು ಸಹ ನಾನು ಏನ್ ಮಾಡಿದೀನಿ, ಬರೆದು ಹಾಕಿದೀನಿ, ಹೌದಾ? ಬರೆದು ಹಾಕಿದೀನಿ. ಈಗ ನೀವ್ ಏನ್ ಮಾಡ್ಬೇಕಂತಂದ್ರೆ ಒಬ್ಬೊಬ್ಬರಾಗಿ ಬಂದು ಏನ್ ಮಾಡ್ಬೇಕಂದ್ರೆ ಚೀಟಿನ ತೆಗಿಬೇಕು, ಅರ್ಥ ಇದೆಯಾ? ಚೀಟಿನ ತೆಗೆದು ಅದ್ರಲ್ಲಿ ಬಂದಿರತಕ್ಕಂಥ ಅಕ್ಷರ ಏನಾದ್ರೂ ಬಂದಿದೆ ಅನ್ಕೋ, ಹೌದಾ? ಇದರಲ್ಲಿ ಅಕ್ಷರ ಯಾವುದೇ ಒಂದು ಅಕ್ಷರ ಬಂದಿದೆ ಅನ್ಕೋ, ಆ ಅಕ್ಷರಕ್ಕೆ ಐದು ಪದಗಳನ್ನ ಹೇಳ್ಬೇಕು, ಹೌದಾ? ಈಗ ನನಗೆ ನಾನು ತೆಗೆದೀನಿ ಅನ್ಕೋ, ನಾನು ತೆಗೆದಾಗ ಆ ಬಂದಿದೆ ಅನ್ಕೋ, ಹಾಗೆ ಐದು ಅಕ್ಷರ ಪದ ಹೇಳ್ಬೇಕು. ಅರಸ, ಅಮ್ಮ, ಅರ, ಆ ಅಣ್ಣ, ಅಪ್ಪ, ಹೌದಾ? ಈ ತರ ಐದು ಪದಗಳನ್ನ ನೀವು ಹೇಳ್ಬೇಕು. ಒಂದು ವೇಳೆ ಇದ್ರಾಗ ಏನಾದ್ರೂ ಒಂದು ಪದ ಬಂದಿದೆ ಅನ್ಕೋ, ಬೇರೆ ಹೂವು ಅಂತ ಬಂದಿದೆ ಅನ್ಕೋ ಪದ, ಆ ಹೂವು ಅಂತ ಬಂದ್ರೆ ನೀವೇನ್ ಮಾಡ್ಬೇಕು? ಆ ಹೂವಿನ ಬಗ್ಗೆ ಒಂದು ವಾಕ್ಯ ಹೇಳ್ಬೇಕು, ಒಂದು ವಾಕ್ಯ ಹೇಳ್ಬೇಕು, ಹೌದಾ? ಆ, ನನಗೆ ಗುಲಾಬಿ ಹೂವು ಅಂದ್ರೆ ಇಷ್ಟ, ಅರ್ಥ ಇದೆಯಾ? ಹೌದಾ? ಆ ಗುಲಾಬಿ ಹೂವು, ಗುಲಾಬಿ ಹೂವು ಅಂದ್ರೆ ನನಗೆ ತುಂಬಾ ಇಷ್ಟ. ಪ್ರತಿದಿನ ಗುಲಾಬಿ ಹೂವನ್ನ ಯಾರು ನಮ್ಮ ತಂಗಿ ಜಡೆಯಲ್ಲಿ ಇಟ್ಕೊಂತಾಳೆ, ಹೌದಾ? ಆ ತರ ಹೇಳ್ಬೇಕು, ಸರಿನಾ? ಯಾವುದೋ ಒಂದು ವಾಕ್ಯ, ಸರಿನಾ? ಆ, ಈಗ ನೀವು ಏನ್ ಮಾಡ್ಬೇಕಂತಂದ್ರೆ ನಾನು ಒಬ್ಬ ವ್ಯಕ್ತಿ ಒಬ್ಬ ಒಬ್ಬೊಬ್ರನ್ನ ಕರ್ತೀನಿ. ಒಬ್ಬೊಬ್ರನ್ನ ಕರೆದಾಗ ನೀವೇನ್ ಮಾಡ್ಬೇಕು? ಉಳಿದವ್ರು ಕುಂತ್ಕೊಂಡು ಚಪ್ಪಾಳೆಯ ಮೂಲಕ ಏನಂತ ಹೇಳ್ಬೇಕು? ಹೇಳ್ಬೇಕು ತೆರೆದುಕೋ ಸಿಂ ಸಿಂ ಅಂತ ಹೇಳ್ಬೇಕು. ಏನಂತ ಹೇಳ್ಬೇಕು? ತೆರೆದುಕೋ ಸಿಂ, ತೆರೆದುಕೋ ಸಿಂ, ತೆರೆದುಕೋ. Very good, stop. ಈಗ ಬಾಯ್ಸ್ ಫಸ್ಟ್, ಬಾಯ್ಸ್ ಕಡೆಯಿಂದ ಸಂದೀಪ್ ಬರ್ತಾನೆ. ಸಂದೀಪ್ ಬಂದು ಏನ್ ಮಾಡ್ತಾನೆ? ಒಂದು ಚೀಟಿ ತೆಗೆದು ಏನ್ ಮಾಡ್ತಾನೆ ಹೇಳಿ? ಆ ಅಕ್ಷರ ಬಂದ್ರೆ ಅಕ್ಷರಕ್ಕೆ ಐದು ಪದ ಹೇಳ್ತಾನೆ, ಪದ ಬಂದ್ರೆ ಒಂದು ವಾಕ್ಯ ಹೇಳ್ತಾನೆ, ಹೋಗ್ತಾನೆ. ರೈಟ್, ಬಾ ಸಂದೀಪ್. ಆ ಕಡೆ ತಿರುಗು, ತೋರ್ಸ್ಬೇಕು ಅವ್ರು ಚೀಟಿ ಯಾರು ಬಂದಂತ.
ಊಟ.
ರೈಟ್, ಏನ್ ಬಂದ್ ಬಂದಿದೆ? ಆ ಊಟ. ಊಟದ ಬಗ್ಗೆ ಒಂದು ವಾಕ್ಯ ಹೇಳಪ್ಪ. ಅಲ್ಲಿ ನೋಡ, ಆ ಕಡೆಗೆ ಹೇಳು.
ನಾನು ಊಟ ಮಾಡುತ್ತೇನೆ.
ವೆರಿ ಗುಡ್. ನಾನು ಊಟ ಮಾಡ್ತೇನೆ. ಒಂದ್ಸಲ ಜೋರ ಚಪ್ಪಾಳೆ ಮತ್ತೆ. ವೆರಿ ಗುಡ್. ಹಾ, ನೆಕ್ಸ್ಟ್ ಕ್ಯಾಂಡಿಡೇಟ್ ಗರ್ಲ್ಸ್ ಲಿದ್ದ ಯಾರು ಬರ್ತಾರೆ? ಶ- ಪೂಜಾ ಬರ್ತಾರೆ. ಈಗೆಲ್ಲ ಜೋರ ಹೇಳಿ, ತೆರೆದುಕೋ ಸಿಂ ಸಿಂ ಅಂತ ಹೇಳಿ. ಶ. ಈಗ ಈಗ ಬಂದಿರ್ತಕ್ಕಂಥ ಅಕ್ಷರ ಹೇಳಮ್ಮ, ಯಾವ್ದಮ್ಮ?
ಷಣ್ಮುಖ.
ಆ, ಜೋರಾಗಿ ಹೇಳು ಫಸ್ಟ್.
ಷಣ್ಮುಖ.
ಆ, ಷಣ್ಮುಖ.
ಶಾಸ್ತ್ರ.
ಶಾಸ್ತ್ರ. ಶಾ ಶಾಸ್ತ್ರ ಬರಲ್ಲ.
ಸರ್, ಫೋನ್.
ಷಟ್ಕೋನ.
ಕಾಲ್ ಬಂತು ಸರ್.
ಕಾಲ್ ಬಂತ? ಆಫ್ ಮಾಡು, ವಿಡಿಯೋ ಕಟ್ ಮಾಡು. ಕೋನ, ಷಣ್ಮುಖ, ಹಾಂ ಸರಿನಾ? ಆ ಥರ ಹೇಳು. ಎರಡು ಹೇಳು. ಈಗ ಆನ್ ಮಾಡಪ್ಪ, ಹೇಳಪ್ಪ ಜೋರಾಗಿ. ಷಣ್ಮುಖ.
ಷಣ್ಮುಖ, ಷಟ್ಕೋನ.
ಹ್ಮ್ ಷಟ್ಕೋನ. ವೆರಿ ಗುಡ್, ರೈಟ್. ಜೋರ ಚಪ್ಪಾಳೆ. ನೆಕ್ಸ್ಟ್ ಬಾಯ್ಸ್ ಕಡೆಲಿದೆ. ಇನ್ನ ಏನ್ ಬಂದಿದೆ ಹೇಳಿ? ಇನ್ನ ಬಂದಿದೆ, ಹೌದಾ? ಆ, ಇನ್ನ ಏನಾದ್ರು ಪದಗಳದಾವ? I think ಏನು ಪದಗಳಿಲ್ಲ ಇದಕ್ಕ, ಹೌದಾ? ರೈಟ್, ಇನ್ನೊಂದು ಶೀಟ್ ತೆಗಿಯಪ್ಪ. ಆ? ಕಣ್ಣು. ಏನು ಜ್ವರ ಹೇಳ?
ಕಣ್ಣು.
ಆ, ಕಣ್ಣು. ರೈಟ್. ಈಗ ಕಣ್ಣು ಅಂತ ಬಂದಿದೆ. ಕಣ್ಣದ ಬಗ್ಗೆ ಒಂದು ವಾಕ್ಯ ಹೇಳ್ತಾನೆ, ಹೇಳ್ತಾನೆ.
ನೋಡೋದು.
ಆ, ಕಣ್ಣು.
ನೋಡೋದು.
ಆ, ಕಣ್ಣು ನೋಡೋದಕ್ಕೆ ಉಪಯೋಗಿಸ್ತೀವಿ. Very good. Next ಬಾ ನಂದಿನಿ. ಒಳ್ಳೆ ಅಂತ ಹೇಳ. ಹೇಳು, ತೆರೆದುಕೋ. ವೆರಿ ಗುಡ್. ಏನ್ ಬಂದಿದಮ್ಮ? ಸಾ ಸಾಗ ಪದಗಳು ಹೇಳಮ್ಮ ಈಗ. ಜೋರಾಗಿ ಅಲ್ಲಿ ಹೇಳ್ಬೇಕು, ಅವ್ರಿಗೆ ಕೇಳಿಸ್ಬೇಕು.
ಸರಿಗಮ ಪದನಿಸ.
ಸರಿಗಮ ಪದನಿಸ. ಪದ ಅಲ್ಲ ಅದು, ಇದು. ಹಾ, ಸರ.
ಸರ.
ಹಾ, ಇನ್ನ? ಆ, ಸಮಾಚಾರ.
ಸಾಕು. ಸಾಕು.
ಸಾಕು. ವೆರಿ ಗುಡ್. ಸಮಾನ. ವೆರಿ ಗುಡ್, ವೆರಿ ಗುಡ್. ಜೋರ ಚಪ್ಪಾಳೆ ಮತ್ತೆ. ಸ್ಟಾಪ್ ಮಾಡು. ಹೌದಾ?